ನಮಸ್ಕಾರ ವೀಕ್ಷಕರೇ, ಹನುಮಂತನನ್ನು veera anjaneya ಎನ್ನಲು ಕಾರಣವೇನು? ಸಾಮಾನ್ಯವಾಗಿ ಹನುಮಂತನನ್ನು ರಾಮಭಕ್ತ ಹನುಮಂತ, ಅಂಜನಿ ಪುತ್ರ, ಆಂಜನೇಯ, hanuman ಎಂದೆಲ್ಲ ಕರೆಯುತ್ತಾರೆ. ಆದರೆ ಹನುಮಂತನನ್ನು veera anjaneya ಎಂದು ಏಕೆ ಕರೆಯಲಾಗುತ್ತೆ ಗೊತ್ತಾ? ವೀರ ಆಂಜನೇಯನ ಕುರಿತಾಗಿ ಆಸಕ್ತಿದಾಯಕ ಕತೆ ಇದಾಗಿದೆ. ಬನ್ನಿ ತಿಳಿಯೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಿಂದೂ ಧರ್ಮದಲ್ಲಿ ಪ್ರಾಣಿಗಳ ವೈಶಿಷ್ಟ್ಯಗಳೊಂದಿಗೆ ದೇವರುಗಳನ್ನು ಕಾಣುವುದು ಅಸಾಮಾನ್ಯವೇನಲ್ಲ. ಉದಾಹರಣೆಗೆ ಆನೆಯ ತಲೆಯನ್ನು ಹೊಂದಿರುವ ಗಣೇಶನಿದ್ದಾನೆ, ಸಿಂಹದ ಮುಖವುಳ್ಳ ನರಸಿಂಹ ನಮ್ಮಲ್ಲಿದ್ದಾನೆ, ವರಾಹಿ ದೇವಿಗೆ ಹಂದಿಯ ಮುಖವಿದೆ. ಹಾಗೆಯೇ ಹನುಮಂತನು ಮಂಗಳ ಅಥವಾ ಕೋತಿಯ ಮುಖವುಳ್ಳ ದೇವನಾಗಿದ್ದಾನೆ. hanuman ರಾಮಭಕ್ತಿ. ಹನುಮಂತನನ್ನು hanuman ಅಥವಾ veera hanuman, veera anjaneya ಎಂದು ಕರೆಯುತ್ತಾರೆ. ಅವನ ಶಕ್ತಿ ಮತ್ತು ಧೈರ್ಯದ ಕಾರಣದಿಂದಾಗಿ ದೈತ್ಯ ರಾವಣನ ಹಿಡಿತದಿಂದ ರಾಮನ ಮಡದಿ ಸೀತಾಮಾತೆಯನ್ನು ರಕ್ಷಿಸಲು ಸಹಾಯ ಮಾಡಿದನು. ಭಗವಾನ್ ರಾಮನ ನಿಷ್ಠಾವಂತ ಒಡನಾಡಿಯಾದ ಹನುಮನು ಹಿಂದೂ ಧರ್ಮದ ಪ್ರತಿಯೊಬ್ಬರಿಗೂ ಚಿರಪರಿಚಿತ. ಹನುಮಂತನು ಭಗವಾನ್ ರಾಮನ ಪರಮ ಭಕ್ತ, ಮಹಾಪರಾಕ್ರಮಿ. ರಾಮನು ಎಲ್ಲಿಯೂ ಇಲ್ಲ, ತನ್ನೊಳಗೆ ಇದ್ದಾನೆ ಎಂದು ತೋರಿಸಲು ಒಮ್ಮೆ ತನ್ನ ಎದೆಯನ್ನೇ ಸೀಳಿ ತೋರಿಸಿದ ವಿಶಿಷ್ಟ ರಾಮನ ಭಕ್ತ. ವೀರ ಆಂಜನೇಯನ ಕತೆ. ಹನುಮಂತನು ಸಾಕ್ಷಾತ್ ಶಿವನ ಅವತಾರ ಎಂದು ಹೇಳಲಾಗುತ್ತದೆ. ಅವನು ಅಂಜನಾ ಎಂಬ ಅಪ್ಸರ ಕನ್ಯೆಗೆ ಜನಿಸಿದನು. ಅವಳು ಪ್ರೀತಿಯಲ್ಲಿ ಬಿದ್ದರೆ ಕೋತಿಯಾಗುವಂತೆ ಶಾಪಗ್ರಸ್ತಳಾಗಿದ್ದಳು. ಅಂಜನಾಳು ಒಮ್ಮೆ ಕಾಡಿನಲ್ಲಿ ಪದ್ಮಾಸನದಲ್ಲಿ ಧ್ಯಾನ ಮಾಡುತ್ತಿದ್ದ ಋಷಿಯನ್ನು ಕಂಡು ಕೋತಿಯೆಂದು ತಪ್ಪಾಗಿ ತಿಳಿದು ಉತ್ಸಾಹದಿಂದ ಹಣ್ಣುಗಳನ್ನು ಅವನ ಮೇಲೆ ಎಸೆದಿದ್ದಳು. ವಾಸ್ತವ ತಿಳಿಯುವಷ್ಟರಲ್ಲಿ ಅಂಜನಾ ಋಷಿಗೆ ಅವಮಾನಿಸಿ ತಪ್ಪು ಮಾಡಿದ್ದಳು. ಇದರಿಂದ ಕೋಪಗೊಂಡ ಋಷಿಯು ಅಂಜನಾಳಿಗೆ ಶಾಪವನ್ನು ನೀಡಿದನು. ವಿಚಲಿತಳಾದ ಅಂಜನಾ ತನ್ನನ್ನು ಕ್ಷಮಿಸಿ ತನ್ನ ಶಾಪವನ್ನು ಹಿಂಪಡೆಯುವಂತೆ ಬೇಡಿಕೊಂಡಳು. ಆದರೆ ಋಷಿಯು ಇದು ನನ್ನಿಂದ ಸಾಧ್ಯವಿಲ್ಲ, ನಾನು ಅಸಹಾಯಕ ಎಂದು ಉತ್ತರಿಸಿದನು. ಆದರೆ ನಾನು ನೀಡಿದ ಶಾಪದ ಪ್ರಭಾವವನ್ನು ಕಡಿಮೆ ಮಾಡಬಹುದೆಂದು ಹೇಳಿ, ನೀನು ಯಾರನ್ನು ಪ್ರೀತಿಸುತ್ತೀಯೋ ಅವರು ನಿನ್ನದು ಕೋತಿ ಮುಖವಾದರೂ ಅಷ್ಟೇ ಪ್ರೀತಿಸುತ್ತಾರೆ ಎಂದು ಭರವಸೆಯನ್ನು ನೀಡಿ ಅಲ್ಲಿಂದ ಹೊರಟು ಹೋದನು. ಇತ್ತ ಬ್ರಹ್ಮನು ಅಂಜನಾಳ ಸೇವೆಗೆ ಪ್ರತಿಫಲವನ್ನು ನೀಡಲು ಬಯಸಿದನು. ಆಕೆಗೆ ಏನು ಬೇಕು ಎಂದು ಕೇಳಿದಾಗ ಶಾಪದಿಂದ ಮುಕ್ತಿ ನೀಡುವಂತೆ ಕೇಳಿಕೊಂಡಳು. ಆದ್ದರಿಂದ ಬ್ರಹ್ಮನು ಅವಳನ್ನು ಭೂಮಿಗೆ ಇಳಿದು ಅಲ್ಲಿ ವಾಸಿಸಲು ಹೇಳಿದನು. ಅಲ್ಲಿ ನೀನು ಪ್ರೀತಿಯಲ್ಲಿ ಬೀಳಲು ಉದ್ದೇಶಿಸಿರುವ ವ್ಯಕ್ತಿಯನ್ನು ಭೇಟಿಯಾಗುತ್ತೀಯ ಹಾಗೂ ಶಾಪ ವಿಮೋಚನೆಗಾಗಿ ಶಿವನ ಅವತಾರಕ್ಕೆ ಮಾತ್ರ ಜನ್ಮ ನೀಡಬೇಕೆಂದು ಬ್ರಹ್ಮನು ಅವಳಿಗೆ ಹೇಳಿ ಕಳುಹಿಸಿದನು. ಅಂಜನಾ ಪ್ರೀತಿಯಲ್ಲಿ ಬೀಳುತ್ತಾಳೆ. ಬ್ರಹ್ಮ ಹೇಳಿದಂತೆ ಎಲ್ಲವೂ ನಡೆಯಿತು. ಅಂಜನಾ ಒಬ್ಬ ವ್ಯಕ್ತಿಯನ್ನು ಭೇಟಿಯಾದಳು ಮತ್ತು ಅವನನ್ನು ಪ್ರೀತಿಸಿದಳು. ತಕ್ಷಣ ಅವಳು ಕೋತಿಯಾಗಿ ಬದಲಾದಳು. ಆದರೆ ಅವಳು ಪ್ರೀತಿಸಿದ ವ್ಯಕ್ತಿ ಕೇಸರಿ ವಾನನ ರಾಜ. ಅವಳು ಕೋತಿಯ ಮುಖ ಮತ್ತು ಮಾನವ ದೇಹವನ್ನು ಹೊಂದಿದ್ದನು, ಏಕೆಂದರೆ ಅವನು ತಾನು ಬಯಸಿದ ಯಾವುದೇ ರೂಪವನ್ನು ತೆಗೆದುಕೊಳ್ಳುವ ಶಕ್ತಿಯನ್ನು ಹೊಂದಿದ್ದನು. ಶಿವನು ತನಗೆ ಮಾಂತ್ರಿಕ ಶಕ್ತಿಯನ್ನು ನೀಡಿದ್ದಾನೆ ಎಂದು ಅವನು ಅಂಜನಾಗೆ ಹೇಳಿದನು. ಅವಳು ತನ್ನ ಹೆಂಡತಿಯಾಗಬೇಕೆಂದು ಅವನು ಬಯಸಿದನು. ನಂತರ ಇಬ್ಬರು ವಿವಾಹವಾಗಿ ಕಾಡಿನಲ್ಲಿ ಸಂತೋಷದಿಂದ ವಾಸಿಸುತ್ತಿದ್ದರು. ಅಂಜನಾ ಶಿವನನ್ನು ಮೆಚ್ಚಿಸಲು ಕಠಿಣ ತಪಸ್ಸು ಮಾಡಿದಳು. ಒಂದು ದಿನ ಶಿವನು ಅವಳ ಮುಂದೆ ಕಾಣಿಸಿಕೊಂಡನು ಮತ್ತು ಅವನ ಅವತಾರಕ್ಕೆ ಜನ್ಮ ನೀಡುವ ಬಯಕೆಯನ್ನು ವ್ಯಕ್ತಪಡಿಸುತ್ತಾಳೆ. ದೈವಿಕ ಖೀರ್. ಅಯೋಧ್ಯೆಯ ರಾಜ ದಶರಥನು ಮಗನನ್ನು ಹೊಂದಲು ಪುತ್ರಕಾಮೇಷ್ಟ ಯಜ್ಞವನ್ನು ಮಾಡಿದಾಗ ಅಗ್ನಿ ದಶರಥನಿಗೆ ಸ್ವಲ್ಪ ಖೀರ್ ನೀಡಿ ಅದನ್ನು ನೀನು ಮೂವರು ಹೆಂಡತಿಯರಿಗೆ ಹಂಚು, ಇದರಿಂದ ಅವರು ಗರ್ಭಿಣಿಯಾಗುತ್ತಾರೆ ಎಂದು ಹೇಳಿದನು. ಆದರೆ ಪಕ್ಷಿಯೊಂದು ಅದರಲ್ಲಿ ಸ್ವಲ್ಪ ಖೀರನ್ನು ಕಿತ್ತುಕೊಂಡು ಹಾರಿಹೋಯಿತು. ಅಂಜನಾ ಧ್ಯಾನ ಮಾಡುತ್ತಿದ್ದ ಜಾಗದಲ್ಲಿ ಪಕ್ಷಿಯು ಅದನ್ನು ಬೀಳಿಸಿತು. ಇದನ್ನು ನೋಡಿದ ವಾಯುದೇವ ಅದನ್ನು ಹಿಡಿದು ಅಂಜನಾಳ ಕೈಯಲ್ಲಿ ಇಟ್ಟನು. ಇದು ಶಿವನ ಕೊಡುಗೆ ಎಂದುಕೊಂಡು ಅಂಜನಾ ತಿಂದಳು. ಶೀಘ್ರದಲ್ಲೇ ಅವಳು ಕೋತಿ ಮುಖದ ಮಗನಿಗೆ ಜನ್ಮ ನೀಡಿದಳು ಮತ್ತು ಅವಳು ಶಾಪದಿಂದ ಮುಕ್ತಳಾದಳು. ಅವನಿಗೆ ಆಂಜನೇಯ ಎಂದು ಹೆಸರಿಸಲಾಯಿತು. ಆಂಜನೇಯ ಹೇಗೆ ವೀರ hanuman ಆದನು? ಬಾಲ್ಯದಲ್ಲಿ ಆಂಜನೇಯ ತುಂಬಾ ಹಠಮಾರಿ. ಒಮ್ಮೆ ಸೂರ್ಯನನ್ನು ಹಣ್ಣು ಎಂದು ತಪ್ಪಾಗಿ ಭಾವಿಸಿ ಅವನು ಅದನ್ನು ತಿನ್ನಲು ಆಕಾಶಕ್ಕೆ ಹಾರಿದನು. ಸೂರ್ಯನು ಭಯಗೊಂಡನು ಮತ್ತು ಸಹಾಯಕ್ಕಾಗಿ ಇಂದ್ರನನ್ನು ಕೇಳಿದನು. ಇಂದ್ರನು ತನ್ನ ವಜ್ರಾಯುಧವನ್ನು ಹನುಮಂತನೆಂದು ತಿಳಿಯದೆ ಆತನ ಬಳಿ ಬೀಸುತ್ತಾನೆ. ಇಂದ್ರನ ವಜ್ರಾಯುಧ ಹನುಮಂತನ ಕೆನ್ನೆಗೆ ಬಂದು ಬೀಳುತ್ತದೆ. ಇದರಿಂದ ಹನುಮಂತನು ಗಾಯಗೊಂಡು ನೆಲಕ್ಕೆ ಬಿದ್ದನು. ಇದನ್ನು ನೋಡಿದ ವಾಯುವಿಗೆ ಕೋಪ ಬಂತು. ಅವನು ಆಂಜನೇಯನನ್ನು ಕರೆದುಕೊಂಡು ಪಾತಾಳ ಲೋಕಕ್ಕೆ ಹೋದನು. ಗಾಳಿ ಇಲ್ಲದೆ ಜನರು, ಪ್ರಾಣಿಗಳು ಮತ್ತು ಸಸ್ಯಗಳು ಭೀಕರವಾಗಿ ನರಳಲಾರಂಭಿಸಿದವು. ಆಂಜನೇಯನನ್ನು ನೋಯಿಸಿದ್ದಕ್ಕಾಗಿ ಬ್ರಹ್ಮನು ಇಂದ್ರನನ್ನು ನಿಂದಿಸಿದನು. ಅವನು ಇಂದ್ರ ಮತ್ತು ಇತರ ದೇವತೆಗಳೊಂದಿಗೆ ಪಾತಾಳಕ್ಕೆ ಹೋಗಿ ಭೂಮಿಗೆ ಹಿಂತಿರುಗುವಂತೆ ವಾಯುವನ್ನು ಬೇಡಿಕೊಂಡನು. ವಾಯುವನ್ನು ಮೋಹಿಸಲು ಬ್ರಹ್ಮನು ಆಂಜನೇಯನ ಗಾಯಗಳನ್ನು ಗುಣಪಡಿಸಿದನು ಮತ್ತು ಹನುಮಂತನಿಗೆ ಭೂಮಿಯ ಮೇಲಿನ ಯಾವುದೇ ಆಯುಧವೂ ಹಾನಿ ಮಾಡಲಾಗದು ಎನ್ನುವ ವರವನ್ನು ನೀಡಿದನು. ಆಂಜನೇಯನು ಚಿರಂಜೀವಿ ಅಥವಾ ಅಮರನಾಗುತ್ತಾನೆ ಎಂದು ಇಂದ್ರನು ಅವನನ್ನು ಆಶೀರ್ವದಿಸಿದನು. ಅವನು ತನ್ನ ಕೆನ್ನೆ ಮೇಲೆ ಗುರಿ ಇಟ್ಟಿದ್ದರಿಂದ ಆಂಜನೇಯನನ್ನು veera hanuman ಎಂದು ಕರೆಯಲಾಗುತ್ತದೆ.